ಪ್ರವೀರ್ ಶೆಟ್ಟರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮುಂದೆ ಒಂದು ಗುರಿ ಇಟ್ಕೊಂಡು ಸಾಧನೆ ಮಾಡಿದರೆ ತುಂಬ ಒಳ್ಳೆಯ ಭವಿಷ್ಯ ಇದೆ. ತುಂಬ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ಪ್ರವೀರ್ ಶೆಟ್ಟರು. ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
The movie is really really nice, good movie. ಹೊಸ ಹೀರೋ, ಸೂಪರ್ ಹೀರೋ ಆಗ್ತಾರೆ ಇವರು.
ಚೆನ್ನಾಗಿ ಮಾಡಿದ್ದಾರೆ. ಪ್ರವೀಣ್ ಶೆಟ್ಟರ್ ಮಗ ಒಳ್ಳೆ ಪಾತ್ರ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇಂಥ ಒಬ್ಬರು ಕನ್ನಡ ಪರ ಹೋರಾಟಗಾರರ ಮಗ ಇವತ್ತು ಈ ಚಿತ್ರ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಕನ್ನಡಿಗರು, 7 ಕೋಟಿ ಕನ್ನಡಿಗರು ಸಿನಿಮಾದ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಬೇಕು. ಅದು ಒಳಗಡೆ ಹೋದಾಗಲೇ ಗೊತ್ತಾಗುತ್ತೆ ಆ ಸಬ್ಜೆಕ್ಟ್ ಏನಿದೆ, ಯಾವ ಥರ ಇದೆ ಅಂತೇಳಿ. ಅದು ಒಂದು 100 ಡೇಸ್ ಓಡಲಿ ಅಂತೇಳಿ ನಮ್ಮ ಆಸೆ, ಆಯಿತಾ? ಹಾಗಾಗಿ ಆ ಪ್ರವೀಣ್ ಶೆಟ್ಟರಿಗೂ ಮತ್ತು ಅವರ ಮಗನಿಗೂ ದೇವರು ಒಳ್ಳೇದು ಮಾಡಲಿ, ಸಿನಿಮಾ ಚೆನ್ನಾಗಿ ಓಡಲಿ ಅಂತೇಳಿ ಕೇಳ್ಕೊಂಡು.
ಸೂಪರ್ ಸೂಪರ್ ಅಣ್ಣ. ಪ್ರವೀರ್ ಶೆಟ್ಟಿ ಅವ್ರ ಆ್ಯಕ್ಟಿಂಗು, ಡ್ಯಾನ್ಸಿಂಗು ಸೂಪರ್. ಹೊಸ ಟೀಮ್, ಹೊಸ ಪ್ರಯತ್ನ, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. ಸಖತ್ತಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಳ್ಳೆ ಪ್ರವೀರ್ ಶೆಟ್ಟಿ ಅವ್ರದ್ದು ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಆಮೇಲೆ ShineShetty ಇಬ್ಬರು ಫ್ರೆಂಡ್ಶಿಪ್ ಒಳ್ಳೆ ಕಾಂಬಿನೇಷನ್ ಇದೆ. ಯಾವ ಥರ ಅಂತೇಳಿ ನೋಡ್ಬೇಕು, ಇದೊಂದು ಕ್ಯೂರಿಯಾಸಿಟಿ ಇದೆ. ಹೊಸ team super, all the best, 100 days ಪಕ್ಕ.
ಸೂಪರ್ ಅಣ್ಣ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ ಮೂವಿ.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ರಿಧಿಮಾ ಕನ್ನಡ ಇಂಡಸ್ಟ್ರಿಯ ಮುಂದಿನ ರುಕ್ಮಿಣಿ ವಸಂತ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ ನಟನೆ ಮಾಡಿದ್ದಾರೆ. ಅದ್ಭುತವಾದಂಥ ಸಿನಿಮಾ. ಆ್ಯಕ್ಚುಲಿ ಈಗ ಹಿಂದೆ ನೆಪೋಟಿಸಮ್ಮು ಮತ್ತೆ ಒಂದು ವೇವ್ ಆಫ್ ಶೆಟ್ಟೀಸ್ ಅಂತಂತಿದ್ರು. ವೇವ್ ಆಫ್ ಶೆಟ್ಟೀಸ್ ಅಲ್ಲ, ಇದು ನಿಜವಾದ ಸಿನಿಮಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಿಂದೆ ಪ್ರವೀರ್ ಅವ್ರು ಎಷ್ಟೋ ಇಂಟರ್ವ್ಯೂ ಅಲ್ಲಿ ಹೇಳಿರೋ ಥರ ರಿಷಬ್, ರಕ್ಷಿತ್, ರಾಜು ಎಲ್ಲ ಸಿನಿಮಾ ಮಾಡೋ ಥರನೇ ನಮ್ಮ ಸೌತ್ ಕೆನರಾದವ್ರಿಗೂ ಒಂದು ಟ್ಯಾಲೆಂಟ್ ಇದೆ, ಆ ಕಲೆಗೆ ಬೆಲೆ ಇದೆ ಅನ್ನುವಂಥದ್ದು ಇವತ್ತು ಕಲೆಗೆ ನಿಜವಾದಂಥ ಬೆಲೆ ಸಿಗ್ತಾ ಇದೆ. ಇಂಥ ಸಿನಿಮಾಗಳು ರೆಕಗ್ನೈಸ್ ಆಗಬೇಕು, ಇಂಥ ಸಿನಿಮಾಗಳಿಗೆ ಸೈಮಾ ಈ ಥರದ ಅವಾರ್ಡ್ಸ್ಗಳು ಸಿಗಬೇಕು, ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಬರಬೇಕು. ಅದು ಈ ಸಿನಿಮಾದಲ್ಲಿ ನಮ್ಗೆ ಕಾಣಿಸುತ್ತೆ. Nidradevi Next Door ಈ ಸಿನಿಮಾನ ದಯವಿಟ್ಟು ಕನ್ನಡ ಪ್ರೇಕ್ಷಕರು ಬಂದು ಸಿನಿಮಾ ಥಿಯೇಟ್ರಲ್ಲೇ ನೋಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಕನ್ನಡದ ಅಭಿಮಾನಿ, ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ನಡೆಸ್ತಾ ಇರುವಂತ ಪ್ರವೀಣ್ ಶೆಟ್ಟರ್ ಅವರ ಮಗ ಮಾಡಿದಂಥ ಸಿನಿಮಾ, ಅವ್ರು ಆಕ್ಟ್ ಮಾಡಿದಂಥ ಸಿನಿಮಾ ಬಹಳ ಚೆನ್ನಾಗಿದೆ, ತುಂಬಾ ಎಂಗೇಜಿಂಗ್ ಆಗಿದೆ. ನಂಗಂತೂ ಸೆಕೆಂಡ್ ಹಾಫ್ ಅಲ್ಲಿ ಅವರ ಒಂದು ಆಕ್ಟಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರು, ನಾನು ಅನುಪಮ್ ಖೇರ್ ಇನ್ಸ್ಟಿಟ್ಯೂಟ್ ಇಂದ ಕಲ್ತು ಬಂದಿರೋದು ಅಂತ. ಆ ಒಂದು ಸೀನು, ಈ ತರ ಒಂದು ಸೀನ್ ಮಾಡ್ತಾರೆ ನೋಡಿ, ಅದು ನಿಮ್ಮ ಪಾಸ್ಟನ್ನ ನಿಮ್ಮ ಪ್ರೆಸೆಂಟ್ಗೆ ತಗೋಬರೋದಿದೆಯಲ್ಲ, ಒಬ್ಬ ನಟನಾಗಿ ನನಗೂ ಅದು ತುಂಬಾ ಕಷ್ಟ. ಅದಕ್ಕೆ ಪರಕಾಯ ಪ್ರವೇಶ ಅಂತಾರೆ. ಆ ಪರಕಾಯ ಪ್ರವೇಶವನ್ನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಶ್ರುತಿ ಹರಿಹರನ್ ಸಹ ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ. ಮಿಸ್ ಮಾಡದೆ Nidradevi Next Door ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ನಮಸ್ಕಾರ.
ಇದು ಸಿನಿಮಾ ಹೇಳ್ಬೇಕಂದ್ರೆ ಕನ್ನಡ ಪ್ರೇಕ್ಷಕರಿಗಿಂತ ಕನ್ನಡ ಮನಸ್ಸುಗಳು ಈ ಸಿನಿಮಾನ ಬಿಟ್ಕೊಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಬ್ರದರ್. ಯಾಕಂದ್ರೆ ಅವ್ರ ತಂದೆ ಪ್ರವೀಣ್ ಶೆಟ್ಟಿ ಆಗಿರ್ಬೋದು, ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಪ್ರತಿಯೊಂದ್ಸತಿ ಕನ್ನಡದ ಮೇಲೆ ಯಾವಾಗಾದ್ರೂ ಅನ್ಯಾಯ ಆದಾಗ ಧ್ವನಿ ಎತ್ತಿದ್ದಾರೆ. ಹಾಗಾಗಿ ಅವ್ರ ಮಗನ ಸಿನಿಮಾನ ಕನ್ನಡ ಪ್ರೇಕ್ಷಕರು ಬಿಟ್ಕೊಡಲ್ಲ ಅಂತ ಹೇಳ್ತೀನಿ. ಸೆಕೆಂಡ್ ಹಾಫ್ ಪ್ಲಾಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಆಕ್ಟರ್ ಬಂದು ಶ್ರೀವತ್ಸ ಅಂತ ಹೇಳಿ ರಜತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಬ್ರದರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟೈಮಿಂಗ್ ಮಾತ್ರ ಎಕ್ಸಲೆಂಟ್ ಅಂತ ಹೇಳ್ತೀನಿ. ಪ್ರವೀಣ್ ಶೆಟ್ಟಿ ಅವರು ಕೂಡ ಡೆಬ್ಯೂ ಅಂತ ಅನ್ಸೋದಿಲ್ಲ ಈ ಸಿನಿಮಾ. ನೀವು ನೋಡ್ಬೋದು, ನೀವು ಕೂಡ ನೋಡಿದೀರಾ, ಡೆಬ್ಯೂ ಅಂತ ಅನ್ಸಲ್ಲ. ಕೆಲವೊಂದು ಸೀನ್ಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಅವರ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಥಿಯೇಟ್ರಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ. ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ.
ಶೆಟ್ಟಿ ಅವ್ರ ಮಗ ಮಾಡಿದಾರೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕದ ಜನ ನೋಡಬೇಕು. ಜೊತೆಗೆ 100 ಡೇಸ್ ಸತತ ದಿನ ಆಚರಿಸ್ಬೇಕಂತ ಹೇಳಿ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ.